ಎಲ್ಲರಿಗೂ ನಮಸ್ಕಾರ. Welcome back to my YouTube channel Vani vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಹಾಗೆ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನಮ್ಮ ಮನೆ ಕಡೆಯಲ್ಲಿ ನಾನು ಯಾವಾಗಲೂ ಈ ಹಬ್ಬನ ಆಚರಣೆ ಮಾಡಿರಲಿಲ್ಲ. ಅಂದರೆ ಅಮ್ಮನ ಮನೆ ಕಡೆಗೆ ಯಾವಾಗಲೂ ಈ ಹಬ್ಬನ ಮಾಡ್ತಾರೆ, ಆದರೆ ನನ್ನ ಹಸ್ಬೆಂಡ್ ಮನೆ ಕಡೆ ಈ ಪದ್ಧತಿ ಇಲ್ವಂತೆ. ಸೊ ಹಂಗಾಗಿ ಆಚರಣೆ ಇಲ್ಲದೆ ಇರೋ ಕಾರಣ ನಾನು ಮದುವೆಯಾಗಿ ಐದು ವರ್ಷದಿಂದನೂ ಯಾವಾಗಲೂ ಮಾಡಿರಲಿಲ್ಲ. ಆದರೆ ಲಾಸ್ಟ್ ಟೈಮು ನಮ್ಮ ಮನೇಲಿ ಪೂಜೆ ಮಾಡಿಸಿದಾಗ ಗುರುಗಳನ್ನ ಕೇಳಿದೆ, ಗುರುಗಳೇ ನನಗೆ ಈ ಥರ ಮಾಡಬೇಕು ಅಂತ ಇಷ್ಟ ಇದೆ, ಆದರೆ ಮನೆ ಕಡೆ ನನ್ನ ಹಸ್ಬೆಂಡ್ ಮನೆ ಕಡೆ ಈ ಥರ ಆಚರಣೆ ಇಲ್ವಂತೆ, ಏನು ಮಾಡೋದು ಅಂತ ಹೇಳಿದ್ದಕ್ಕೆ ಅವರು, ಇಲ್ಲ ಅಮ್ಮ, ಈ ಹಬ್ಬ ಅವರೇ ಸೆಲೆಬ್ರೇಟ್ ಮಾಡಬೇಕು, ಇವರೇ ಆಚರಣೆ ಮಾಡಬೇಕು ಅಂತ ಏನಿಲ್ಲ, ಯಾರು ಬೇಕಾದರೂ ಈ ಹಬ್ಬನ ಆಚರಣೆ ಮಾಡ್ಬೋದು. ಆವಾಗ ಅವ್ರ ಪರಿಸ್ಥಿತಿ ಅವರ ಅನುಕೂಲ ಇರಲಿಲ್ಲ ಅಂತ ಹೇಳಿಬಿಟ್ಟು ಅವರು ಮಾಡ್ಕೊಂಡಿರಲಿಲ್ಲ. ಇವಾಗ ನಿಮಗೆಲ್ಲ ಅನುಕೂಲ ಇದೆ ಅಲ್ಲ, ಮಾಡ್ಕೊಳ್ಳಿ, ಯಾವ ಉಲ್ಲೇಖದಲ್ಲೂ ಇಲ್ಲ ಈ ಹಬ್ಬನ ಇಂಥವರೇ ಮಾಡಬೇಕು, ಇಂಥವ್ರು ಮಾಡಬಾರ್ದು ಅಂತ ಹೇಳಿ ಅಂತ ಹೇಳಿದ್ರು. ಸರಿ ಆಯಿತು, ಈ ವರ್ಷ ನಾನು ಹಬ್ಬನ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ಒಂದೊಂದಾಗಿ ಜೋಡಿಸ್ಕೊತಾ ಇದ್ದೆ. ಅಂದರೆ ಈಗ ಒಂದು ಮೂರು ದಿವಸದ ಕೆಳಗಡೆ ನಮ್ಮ ಫ್ಯಾಕ್ಟ್ರಿ ಪೂಜೆ ಆಗಿದ್ದರಿಂದ ಗೊತ್ತಿರುತ್ತೆ, ಒಂದು ಮನೇಲಿ ಒಂದು ಪೂಜೆ ಆಯಿತು, ಒಂದು ಫಂಕ್ಷನ್ ಏನಾದರೂ ನಡೀತು ಅಂತ ಹೇಳಿದ್ರೆ ತಿರ್ಗಾ ಫಂಕ್ಷನ್ ಎಲ್ಲ ಆದಮೇಲೆ ಒಂದು ವಾರ ಕೆಲಸ ಇರುತ್ತೆ. ಅದು ಆಗಿತ್ತು ನಾನು ವರಮಹಾಲಕ್ಷ್ಮಿ ಹಬ್ಬನ ಮಾಡ್ಕೊಂಬಿಟ್ಟೆ ಅಂತ ಹೇಳಿದ್ರೆ, ಮನೇಲಿ ರಿಲೇಟಿವ್ಸ್ ಎಲ್ಲ ಬಂದಿದ್ರಲ್ಲ, ನಾನು ಉಳಿಸ್ಕೊಂಡಿದ್ದೆ ಕೆಲವೊಬ್ಬೊಬ್ಬರನ್ನ. ಈ ಹಬ್ಬ ಮಾಡ್ತಾಯಿದ್ದೀನಿ, ನನಗೂ ಅಷ್ಟು ಗೊತ್ತಾಗಲ್ಲ, ಸ್ವಲ್ಪ ಕೆಲವೊಂದೊಂದು ಉಳ್ಕೊಳ್ಳಿ ಅಂತ ಹೇಳಿಬಿಟ್ಟು ಉಳಿಸ್ಕೊಂಡಿದ್ದೆ. ಅಮ್ಮನೂ ಉಳ್ಕೊಂಡಿದ್ರು ಈ ಸಲ. ಈ ಥರ ಬ್ಯಾಕ್ ಡ್ರಾಪ್ಸ್ ಏನೂ ನನ್ನ ಹತ್ರ ಮುಂಚೆ ಏನೂ ಇರಲಿಲ್ಲ. ಅಂದರೆ ಹೂವು ಈ ಹಬ್ಬದ ಟೈಮಲ್ಲಿ ಗೊತ್ತಿರುತ್ತೆ ಎಷ್ಟು ಕಾಸ್ಟ್ಲಿ ಇರುತ್ತೆ ಅಂತ, ಹೂಗಳು ತುಂಬಾ ಕಾಸ್ಟ್ಲಿ ಇರುತ್ತೆ. ಈ ಥರ ಆರ್ಟಿಫಿಷಿಯಲ್ ಈ ಥರ ಫ್ಲವರ್ಸ್ ಇದ್ದರೆ ಸ್ವಲ್ಪ ಹೆಲ್ಪ್ ಆಗುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ನನ್ನ ಮಗನೂ ಸ್ವಲ್ಪ ಇಲ್ಲೇ ಪಕ್ಕದಲ್ಲಿದ್ದಾನೆ, ಅವನ ವಾಯ್ಸು ಪದೇ ಪದೇ ಕೇಳಿಸ್ತಾ ಇರುತ್ತೆ, ಆ ಥರ ಏನೋ ಅನ್ಕೋಬೇಡಿ. ಹಾಗೆಯೇ ಈ ಥರ ಇನ್ನೊಂದು ಹಾರ ಇತ್ತು, ಅದನ್ನು ಸೇರಿಸ್ಬಿಟ್ಟು ಸಂಜೆಗೆ ಇನ್ನೇನೇನು ಕೆಲಸ ಆಗುತ್ತೆ ಅದನ್ನೆಲ್ಲ ಮುಗಿಸ್ಕೊಂಬಿಟ್ರೆ ಬೆಳಗ್ಗೆಗೆ ಈಸಿ ಆಗಿಬಿಡುತ್ತೆ, ಬೆಳಗ್ಗೆನೇ ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಎಲ್ಲನೂ ನೀಟಾಗಿ ಸಂಜೆಗೆ ಡೆಕೋರೇಷನ್ಸಿಂದ ಏನಿರುತ್ತೆ ಅದನ್ನೆಲ್ಲ ಮುಗಿಸ್ಕೊಂಬಿಡೋಣ ಅಂತ ಮುಗಿಸ್ಕೊಂಡಿದ್ದೀನಿ. ಹೀಗೆ ಕಾಣಿಸ್ತಾ ಇದೆ ಇದು ಫೈನಲ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಿಮಗೆ ಕೊನೆಗೆ ಗೊತ್ತಾಗತ್ತೆ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಒಂದು ಟೇಬಲ್ನ ಕೂರಿಸಿದ್ದೀನಿ ಅಮ್ಮನ್ನ ಕೂರಿಸೋದಕ್ಕೆ. ಹಾಗೆ ಅಕ್ಕಪಕ್ಕದಲ್ಲಿ ಎರಡು ಪಾಮ್ ಪ್ಲ್ಯಾಂಟ್ನ ಇಟ್ಟಿದ್ದೀನಿ. ಇದ್ರ ಮೇಲೆ ಒಂದು ಶಾಲ್ನ ಹೊಜ್ಬಿಟ್ಟು ಇದ್ರ ಮೇಲೆ ಅದ್ರ ಮೇಲ್ಗಡೆ ಈ ಥರ ಒಂದು ವಸ್ತ್ರನ ನೀಟಾಗಿ ಹಾಸ್ಕೊಳ್ತಾ ಇದ್ದೀನಿ. ನಾನು ಇದನ್ನು ಪೂಜೆಗೆ ಅಂತಲೇ ಇಟ್ಕೊಂಡ್ಬಿಟ್ಟಿದ್ದೀನಿ. ಈ ಥರ ವಸ್ತ್ರ ನೀಟಾಗಿ ವಾಶ್ ಆಗಿರೋ ವಸ್ತ್ರನ ನೀಟಾಗಿ ಆ ಟೇಬಲ್ಗೂ ಹಾಸ್ಕೊಂಡಿದ್ದೀನಿ. ಅದ್ರ ಮೇಲೆ ಅಮ್ಮನ ಕೂರಿಸ್ಬೇಕಲ್ಲ, ಹಾಗಾಗಿ. ಇನ್ನು ನಾನು ಲಾಸ್ಟ್ ಟೈಮು ಸ್ಟ್ರೀಟ್ ಶಾಪಿಂಗಿಗೆ ಹೋಗಿದ್ದಾಗ ಆವಾಗ ಈ ಥರದ್ದು ಬಾಳೆ ಕಂದಿಡೋದಂತೆ ಇದು, ಹಾಗಾಗಿ ಇದಿರಲಿ ಒಂದು ಯಾವುದಕ್ಕೂ ಹೆಲ್ಪ್ ಆಗುತ್ತೆ ಅಂತ ತೊಗೊಂಬಂದೆ. ಅಂದರೆ ಬಾಳೆ ಕಂದಿಡೋದಕ್ಕೆ ನಾನು ಫುಲ್ ಹರಸಾಹಸ ಮಾಡ್ತಾಯಿದ್ದೆ. ಅಂದರೆ ಒಂದು ಪಾಟ್ ಒಳಗೆ ಎಮ್ ಸ್ಯಾಂಡ್ ಹಾಕ್ಬಿಟ್ಟು ಅದರೊಳಗಿಟ್ಟು ಸುಮ್ಮನೆ ಇದು ಮಾಡ್ತಾಯಿದ್ದೆ. ಸೊ ಇದು ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ದಕ್ಕೆ ತೊಗೊಂಬಂದೆ.
ಹಾಗೆಯೇ ಅಮ್ಮ ಇರೋದಕ್ಕೆ ನನಗಂತೂ ತುಂಬಾ ಹೆಲ್ಪ್ ಆಯಿತು. ಅಂದರೆ ಪಾಪು ನೋಡ್ಕೊಳ್ಳೋದಕ್ಕೆ ಅವನೊಬ್ಬಂದೇ ನಂಗೆ ಕೆಲಸ ಜಾಸ್ತಿ ಆಗಿಬಿಡುತ್ತೆ. ಅವನು ಒಂದು ಮಾಡೋ ಅಷ್ಟರೊಳಗೆ ಇನ್ನೊಂದು ಮಾಡೋಕ್ಕೆ ರೆಡಿ ಆಗಿಬಿಟ್ಟಿರ್ತಾನೆ ಕೆಲಸ. ಅಂದರೆ ಅವನಿಗೆ ಏನೋ ಒಂಥರ ಖುಷಿ ಆಗ್ತಾ ಇರುತ್ತೆ, ಏನೋ ಒಂದು ಮಾಡ್ತಾ ಇದ್ದಾರಲ್ಲ, ಏನೋ ಕ್ರಿಯೇಟಿವ್ ಆಗಿ ಅಂತ ಹೇಳ್ಬಿಟ್ಟು ಅವನು ತುಂಬ ಇಷ್ಟಪಟ್ಟು ನೋಡ್ತಾ ಇರ್ತಾನೆ. ಅಂದರೆ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಅಡ್ಡಾಡಿಕೊಂಡು ಮನೆ ಫುಲ್ಲು ಏನೋ ಮಾಡ್ತಿದ್ದಾರಲ್ಲ, ಎಳಿಬೇಕಲ್ಲ, ನೋಡಬೇಕಲ್ಲ ಅನ್ನೋದು ಒಂದು ಕುತೂಹಲ ಅವನಿಗೆ. ಅಮ್ಮ ಇರೋದ್ರಿಂದ ನನಗೆ ಅಷ್ಟಾಗಿ ಕೆಲಸ ಜಾಸ್ತಿ ಅಂತ ಅನ್ನಿಸ್ಲಿಲ್ಲ. ಅವರಿಲ್ಲ ಅಂತ ಹೇಳಿದಿದ್ರೆ ನನಗಂತೂ ಇಡೀ ದಿನ ಒಂದು ಮೂರು ದಿವಸ ಜೋಡಿಸ್ಕೋಬೇಕಿತ್ತು ನಾನು ಈ ಕೆಲಸಕ್ಕೆ. ಇನ್ನು ಈ ಥರ ಡೆಕೋರೇಷನ್ನ ಇಷ್ಟಕ್ಕೆ ಕಂಪ್ಲೀಟ್ ಮಾಡಿದ್ದೀನಿ ನಾನು. ಹೇಗೆ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು ಕೊನೆ ಗೊತ್ತಾಗತ್ತೆ ನಿಮಗೆ. ಹಾಗೆ ಮುಖವಾಡ ರೆಡಿ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ನಾನು ಈ ಥರ ಬಣ್ಣದ ಮುಖವಾಡನ ತೊಗೊಂಬಂದಿದ್ದೆ. ಅಂದರೆ ಯಾವಾಗಲೂ ನಾನು ಬೆಳ್ಳಿದೇನೆ ಇಡ್ತಾಯಿದ್ದೆ, ಈ ಥರ ಬಣ್ಣದ ಮುಖವಾಡ ಯಾವಾಗಲೂ ಇಟ್ಟಿರಲಿಲ್ಲ. ಈ ಸಲ ಬಣ್ಣದ ಮುಖವಾಡ ಇಡೋಣ ಅಂತ ಅಂದ್ಕೊಂಡೆ. ಯಾಕೆಂದರೆ ಒಂದು ಎರಡು ಕಡೆ ಪೂಜೆಗೆ ಹೋಗಿದ್ದೆ, ಅವ್ರ ಮನೇಲಿ ಇದೇ ಥರ ಬಣ್ಣದ ಮುಖವಾಡನ ಇಟ್ಟಿದ್ರು, ತುಂಬ ಲಕ್ಷಣವಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಲಾಸ್ಟ್ ಟೈಮು ಮಲ್ಲೇಶ್ವರಂಗೆ ಹೋದಾಗ ಈ ಥರ ತೊಗೊಂಬಂದೆ, ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಹಾಗೇನೆ ಇನ್ನು ಓಲೆಗಳು ಮತ್ತು ಹಣೆ ಬೊಟ್ಟಿಟ್ಟಿದ್ದೀನಲ್ಲ ತಿಲ್ಕ, ಆ ಥರ ಎಲ್ಲನೂ ನಾನು ಈ ಥರ ಸ್ಟೋರಲ್ಲಿ ತೊಗೊಂಬಂದಿದ್ದು. ಕಾಸ್ಮೆಟಿಕ್ ಸ್ಟೋರಲ್ಲಿ ಆ ಥರ ಎಲ್ಲ ಗಂದಿಗೆ ಅಂಗಡೀಲಿ ಸಿಗುತ್ತೆ, ಅಲ್ಲಿಂದ ತೊಗೊಂಬಂದೆ. ತುಂಬಾ ಲಕ್ಷಣವಾಗಿ ಕಾಣಿಸ್ತಾ ಇತ್ತು. ಅಮ್ಮ ಅಂತೂ ಮುಖ ಅಷ್ಟು ಲಕ್ಷಣವಾಗಿ ಕಾಣಿಸ್ತಾ ಇತ್ತು. ನೀವು ನೋಡ್ಬೋದು ಕೊನೆಗೆ ಯಾವ ರೀತಿಯಾಗಿ ಕಾಣಿಸ್ತಾ ಇತ್ತು ಅಂತ ಹೇಳಿ. ಇನ್ನು ಈ ಥರ ಚಿಕ್ಕ ಪುಟ್ಟದ್ದೆಲ್ಲನೂ ಸಿಗುತ್ತೆ. ನಂಗೆ ಸಾಕಂತ ಅನ್ನಿಸ್ತು, ಜಾಸ್ತಿ ಏನು ಬೇಡ. ಆಲ್ರೆಡಿ ಡೆಕೋರ್ ಮಾಡಿರೋದ್ರಿಂದ ಅದನ್ನು ಹೆಚ್ಚಿಗೆ ಏನೂ ಹಾಕಬೇಕು ಅಂತ ಅನ್ನಿಸ್ಲಿಲ್ಲ. ಇಷ್ಟೇ ಇದ್ದರೆ ಸಿಂಪಲಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಬಿಟ್ಟೆ. ಇನ್ನು ನಾನು ಹೇಳಿದ್ನಲ್ಲ, ಬೆಳಗ್ಗೆನೇ ಪೂಜೆ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡೆ ಅಂತ. ಆದರೆ ಬೆಳಗ್ಗೆನೇ ಪೂಜೆ ಮಾಡೋಕ್ಕಾಗಲಿಲ್ಲ, ಮನೆ ತುಂಬ ಮಕ್ಕಳಿದ್ರಲ್ಲ, ಅಂದರೆ ಎಲ್ಲರೂ ರಿಲೇಟಿವ್ಸ್ ಇದ್ರಲ್ಲ, ಹಂಗಾಗಿ ಮಲಗಿರ್ತಾರೆ, ಬೆಳಗ್ಗೆ ಮಾಡ್ಕೊಳ್ಳೋದು ಬೇಡ, ಮಕ್ಕಳು ಮಲಗಿದ್ದಾಗ ಎದ್ದೇಳಿ ಸಂಜೆನೇ ಮಾಡ್ಕೊಳ್ಳುವಂತೆ, ಸಂಜೆ ಮಾಡಿದ್ರೇ ಶ್ರೇಷ್ಠ ಅಂತ ಎಲ್ಲರೂ ಹೇಳಿದರು. ಹಂಗಾಗಿ ಮಧ್ಯಾಹ್ನ ಒಂದು ನಾಲ್ಕು ಗಂಟೆಯಿಂದನೇ ನಾನು ಎಲ್ಲ ನೀಟಾಗಿ ಮನೆಯೆಲ್ಲನೂ ಮತ್ತೆ ತಿರ್ಗಾ ಕ್ಲೀನಿಂಗ್ ಏನಿರುತ್ತೆ ಅದನ್ನೆಲ್ಲ ಮುಗಿಸ್ಕೊಂಡು ಇನ್ನು ಸಂಜೆಗೆ ರೆಡಿ ಮಾಡ್ಕೊಂಡ್ವಿ. ಅಮ್ಮ ಹೊರಗಡೆ ರಂಗೋಲಿ ಬಿಟ್ಟಿದ್ರು. ಇನ್ನು ಬಾಗಿಲೆಲ್ಲ ಪೂಜೆ ಮಾಡಿಕೊಂಡು ಹಿಂಗೆ ಗಂಗೆ ತೊಗೊಂಬರ್ಬೇಕಲ್ವ, ಅದಕ್ಕೆಲ್ಲನೂ ರೆಡಿ ಮಾಡ್ಕೋಬೇಕು. ಹಳ್ಳಿಲಾಗಿದ್ದಿದ್ರೆ ಬೋರ್ವೆಲ್ಲಲ್ಲಿ ಇಲ್ಲ ಕೆರೆ ಇಲ್ಲ ಚಾನಲ್ ಏನಾದರೂ ಒಂದು ಇರ್ತಿತ್ತು, ಅಲ್ಲಿಂದ ಹೋಗಿ ತೊಗೊಂಬರ್ ತೊಗೊಂಬಂದ್ಬಿಡ್ತಿದ್ವಿ ಗಂಗೆನೆಲ್ಲನೂ. ಇನ್ನು ಇಲ್ಲಿ ಸಿಟಿಲಾಗಿರೋದ್ರಿಂದ ಆ ಥರ ಏನೂ ಇರಲ್ವಲ್ಲ, ಇಲ್ಲ ಕೆಳಗಡೆ ಒಂದು ನಲ್ಲಿದೆ, ಅಲ್ಲಿಂದನೇ ಗಂಗೆ ತೊಗೊಂಬರ್ಬೇಕು ಅಂತ ಹೇಳ್ಬಿಟ್ಟು. ಇನ್ನು ಗಂಗೆ ತೊಗೊಂಬರೋದಕ್ಕಿಂತ ಮುಂಚೆ ಏನೇನು ಪ್ರಿಪೇರ್ ಮಾಡ್ಕೋಬೇಕು ಅದನ್ನೆಲ್ಲನೂ ಜೋಡಿಸ್ಕೊಂಡೆ.
ನೈವೇದ್ಯಕ್ಕೆಲ್ಲನೂ ಮಾಡ್ಕೊಂಡಿದ್ದೆ ನಾನು. ಈಗ ಒಂದು ಆರು ಗಂಟೆಯಿಂದ ಆರು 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 ಗಂಟೆಯಿಂದ ಎಂಟು ಗಂಟೆ ಎಂಟೂವರೆ ತನಕ ಒಂದು ಸಮಯ ಇತ್ತು. ಆ ಸಮಯದಲ್ಲೇ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಇನ್ನು ಒಂದು ಮಣೆನ ಕೂರಿಸ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ನೀರು ಚುಮ್ಕಿಸಿ ಸ್ವಲ್ಪ ಅರಿಶಿನ ನೀಟಾಗಿ ಹಚ್ತಾ ಇದ್ದೀನಿ ಎಲ್ಲ ಕಡೆನೂ ನೀಟಾಗಿ. ಇನ್ನು ಅದ್ರ ಮೇಲೆ ಅಶ್ವದಳದ ರಂಗೋಲಿ ಅಂತ ಹೇಳ್ತಾರೆ, ಅಂದರೆ ಒಂದು ಎಂಟು ಎಳೆ ಎಂಟು ಎಲೆದು ರಂಗೋಲಿನ ಬಿಡ್ತಾರೆ. ಒಬ್ಬೊಬ್ಬರು ಒಂದೊಂದು ಥರ ಬಿಡ್ತಾರೆ. ನಾನು ಇದೇ ಥರ ಸಿಂಪಲ್ಲಾಗಿ ಬಿಟ್ಕೊಳ್ತಾ ಇದ್ದೀನಿ. ಇಷ್ಟೇ, ಇದೇ ಥರನೇ ಸಿಂಪಲಾಗಿ ಬಿಟ್ಕೊಂಡು ಇನ್ನು ಬಾಕಿ ಇದೇನೇನು ಕೆಲಸ ಇದೆ ಬೇಗ ಮಾಡಿಕೊಂಡು ಪೂಜೆಗೆಲ್ಲನೂ ಬೇಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಮೇಲೆ ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಕುಂಕುಮನ ಹಾಕ್ಬಿಟ್ಟು ಇನ್ನು ಅದ್ರ ಮೇಲೆ ಒಂದು ಬಾಳೆದೆಲೆನ ಹಾಸಿದ್ದೀನಿ. ಅದ್ರ ಮೇಲೆ ಸ್ವಲ್ಪ ಅಕ್ಕಿನ ಹಾಕಿಬಿಟ್ಟು ನೀಟಾಗಿ ಅಮ್ಮನ ಕೂರಿಸ್ಬೇಕಲ್ಲ, ಬಿಗಿಯಾಗಿ ಕೂರ್ಬೇಕಲ್ವ, ಅದಕ್ಕಿಂತ ಮುಂಚೆ ಈ ಥರ ಅಕ್ಕಿನ ಹಾಸಿಬಿಟ್ಟು ನೀಟಾಗಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಪೂಜೆನ ಸ್ಟಾರ್ಟ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಕಂಕಣ ಕಟ್ಕೊಂಡು ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಮತ್ತು ನಮ್ಮ ಮನೆಯವರ ಅತ್ತೆ ಅತ್ತೆಯವರು ಅವರು ಎಲ್ಲ ರೆಡಿ ಆಗಿಬಿಟ್ಟಿದ್ರು. ಇನ್ನು ನಾವಿಬ್ಬರು ಹೋಗ್ಬಿಟ್ಟು ಗಂಗೆ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ಬೇಗನೆ ಹೊರಟ್ವಿ. ಇಬ್ಬರೂ ಕಂಕಣ ಕಟ್ಕೊಂಡ್ವಿ. ಫಸ್ಟ್ ಯಾವುದೇ ಪೂಜೆ ಮಾಡೋದಕ್ಕಿಂತ ಮುಂಚೆ ಈ ಥರ ಕಂಕಣ ಕಟ್ಕೊಂಡು ಆಮೇಲೆ ಪೂಜೆನ ಶುರು ಮಾಡಬೇಕು. ಮೊನ್ನೆ ಪಾಪುಗೆ ಲಡ್ಡು ಮಾಡೋಣ ಅಂತ ಮಾಡ್ತಾಯಿದ್ದೆ, ಆವಾಗ ಆ ಥರ ಕೈ ಸುಟ್ಕೊಂಡ್ಬಿಟ್ಟಿದ್ದೀನಿ. ಏನದು ಕಲೆ ಅಂತ ನೀವು ನೋಡ್ತಿರ್ಬೋದು ಅಂತ ಅಂದ್ಕೊಂಡೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಇದೇನಿಲ್ಲ, ಸ್ವಲ್ಪ ತುಪ್ಪ ಬಿಸಿಗೆ ಇಟ್ಬಿಟ್ಟಿದ್ನಲ್ಲ, ಅದು ಸಿಡಿದ್ಬಿಟ್ಟು ಆ ಥರ ಕಲೆ ಆಗಿಬಿಟ್ಟಿದೆ. ಇನ್ನು ಗಂಗೆನ ತೊಗೊಂಬಂದು ಇಟ್ಟಿದ್ನಲ್ಲ, ಇದಕ್ಕೆ ಸ್ವಲ್ಪ ಇನ್ನು ಅಲ್ಲೇ ಪೂಜೆ ಮಾಡ್ಕೊಳಕ್ಕಾಗಲಿಲ್ಲ, ಅಂದರೆ ಕೆಳಗಡೆ ಗಂಗೆ ಮಾತ್ರ ಹಿಡ್ಕೊಂಬರಕ್ಕೆ ಸಾಧ್ಯ ಆಯಿತು. ಹಾಲು ತುಪ್ಪ ಬಿಟ್ಟು ಗಂಗೆ ಹಿಡ್ಕೊಂಬಂದ್ವಿ ಅಷ್ಟೇ, ಪೂಜೆ ಸಾಮಾನು ಏನು ತೊಗೊಂಡೋಗಿರಲಿಲ್ಲ. ಇನ್ನು ಮನೆಗೆ ಬಂದುಬಿಟ್ಟು ಸ್ವಲ್ಪ ಅರಿಶಿನ, ಕುಂಕುಮ, ಒಂದು ಹೂವು, ಒಂದು ಕಾಯಿನ್, ಸ್ವಲ್ಪ ಅಕ್ಷತೆ ಹಾಕ್ಬಿಟ್ಟು ತುಂಬಿ ಎತ್ತಿಡ್ತಾ ಇದ್ದೀನಿ. ಇನ್ನು ಇದ್ರ ಮೇಲ್ಗಡೆ ಒಂದು ತಾಮ್ರದ ತೆಂಗಿನ ಇಟ್ಬಿಟ್ಟು ಅದರೊಳಗೆ ಏನೇನೋ ನಾನೀಗ ಸಾಮಗ್ರಿಗಳನ್ನ ಹಾಕ್ತಾಯಿದ್ದೀನಿ ಅಂತಲೂ ತೋರಿಸ್ತಾ ಇದ್ದೀನಿ. ಅಂದರೆ ನಾನು ಕೇಳಿದ್ದೆ ಈ ಥರ ಮಾಡಬೇಕು ಅಂತ ಹೇಳಿದರು. ಲಕ್ಷ್ಮಿಗೆ ಪ್ರಿಯವಾಗಿರೋವಂಥ ಸಾಮಾನನ್ನ ಎಲ್ಲನೂ ಇದರಲ್ಲಿ ತುಂಬಿ ಇಡ್ತಾ ಇದ್ದೀನಿ. ಇದ್ರ ಮೇಲೆ ಕಳಶ ಕೂರ್ಸೋದಕ್ಕಿಂತ ಮುಂಚೆ ಈ ಥರ ಸಾಮಾನುಗಳನ್ನ ಹಾಕಿಡಬೇಕು. ಇನ್ನು ಅದಕ್ಕೆ ಒಂದು ಕಾಲು ಭಾಗದಷ್ಟು ಅಕ್ಕಿನ ಹಾಕ್ತಾಯಿದ್ದೀನಿ. ಇನ್ನು ಮುಕ್ಕಾಲು ಭಾಗದಷ್ಟು ಅದ್ರದ್ದು ಏನೇನು ಸಾಮಾನು ಬೇಕೋ ಅದನ್ನೆಲ್ಲನೂ ತುಂಬಿಡೋದಕ್ಕೆ ಒಂದು ಆರು ಉತ್ತುತ್ತಿ, ಒಂದು ಆರು ಬಾದಾಮಿ, ಒಂದು ಆರು ಕಮಲದ ಬೀಜ, ಒಂದು ಆರು ಗೋಮತಿ ಚಕ್ರ, ಆರು ಕವಡೆ, ಆರು ಕೊ ಅರಿಶಿಣದ ಕೊಂಬು, ಒಂದು ಬೆಳ್ಳಿ ನಾಣ್ಯ, ಹಾಗೆಯೇ ಒಂದು ಬಂಗಾರ ಚಿಕ್ಕದು ಉಂಗುರ ಹಾಕಿದ್ದೀನಿ. ಇದನ್ನೆಲ್ಲನೂ ನನಗೆ ಡೀಟೇಲ್ಡಾಗಿ ತಕ್ಕೊಳ್ಳೋಕ್ಕಾಗಲಿಲ್ಲ. ಇಷ್ಟನ್ನೆಲ್ಲನೂ ಹಾಕಿಬಿಟ್ಟು ನಾನು ಇದ್ರ ಮೇಲೆ ಕಾಯಿ ಇಡ್ತಾ ಇದ್ದೀನಿ.
ಇಷ್ಟೇ. ಇಷ್ಟನ್ನು ಹಾಕ್ಬಿಟ್ಟು ಮೇಲ್ಗಡೆ ಕಳಶಕ್ಕೆ ಕಾಯಿ ಇಡಬೇಕು. ಇನ್ನು ಸೀರೆನ ಉಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಸೀರೆನ ತಕ್ಕೊಂಡೆ. ಅಂದರೆ ನಾನು ಸೀರೆನೂ ಹಿಂದಿನ ದಿವಸ ಹೋಗ್ಬಿಟ್ಟೆ ತೊಗೊಂಬಂದಿದ್ದು. ಟೈಮು ನನಗೆ ತುಂಬಾ ಕಡಿಮೆ ಸಿಕ್ತು ಈ ಹಬ್ಬಕ್ಕೆ, ಹಂಗಾಗಿ ಬೇಗನೆ ಗಡಿಬಿಡಿಲಿ ಒಂದೇ ದಿವಸದಲ್ಲಿ ಎಲ್ಲನೂ ತೊಗೊಂಬಂದೆ. ಇದು ಕನ್ ಇದು ಬಂದು ಕಂಚಿ ಸೀರೆ, ತುಂಬಾ ಚೆನ್ನಾಗಂತ ಇತ್ತು ಅನ್ನಿಸ್ತು ನನಗೆ. ನೋಡಿದ ತಕ್ಷಣವೇ ಚೆನ್ನಾಗಂತ ಅನ್ನಿಸ್ತು. ನಾನು ಹಂಗಾಗಿ ಬೇರೆ ಎರಡು ಮಾತಿಲ್ಲದೆ ನಾನು ಮತ್ತೆ ಬೇರೆ ಸೀರೆನೇ ಹುಡುಕ್ಲಿಲ್ಲ ನಾನು. ಇಲ್ಲ ಇದೇ ಇರಲಿ ಅಂತ ಹೇಳ್ಬಿಟ್ಟು ಒಂದೇ ಒಂದೇ ಸಲ ನೋಡಿಕೊಂಡು ತೊಗೊಂಬಂದ್ಬಿಟ್ಟೆ. ಸ್ಯಾರಿ ಮಾತ್ರ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಮ್ಮಂಗೆ, ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ. ಇನ್ನು ಹಾರನ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ನಾನೇ ಇದನ್ನು ಮನೇಲಿ ಕುತ್ತು ಪೋಣಿಸಿದ್ದು. ಅಂದರೆ ಬಿಡಿ ಹೂಗಳನ್ನೆಲ್ಲ ತೊಗೊಂಡು ಈ ಥರ ಪೋಣಿಸ್ಬಿಡ್ತೀನಿ. ಕಮಲದ ಹೂವು, ಆಮೇಲೆ ಶಾವಂತಿಗೆ ಮತ್ತು ಗುಲಾಬಿ ಹೂವು ಹಾಕ್ಬಿಟ್ಟು ಈ ಥರ ನೀಟಾಗಿ ಹಾರನ ಪೋಣಿಸಿದ್ದೆ. ಇನ್ನು ಇದ್ರ ಮೇಲ್ಗಡೆ ಹೂವುಗಳನ್ನ ಹಾರಗಳನ್ನ ಹಾಕ್ತಾಯಿದ್ದೀನಿ. ಕಣಗ್ಲೂವಿನ ಹಾರ ಮತ್ತು ತುಳಸಿ ಹಾರನ ಹಾಕ್ಬಿಟ್ಟು ನೀಟಾಗಿ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಅಂದರೆ ಈ ಟೈಮಲ್ಲಿ ಎಷ್ಟು ಹೂವು ಹೂವು ಹಾಕಿದಷ್ಟು ಒಂಥರ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ಏನೋ ಒಂಥರ ಇಷ್ಟ ಅಂತ ಅನ್ನಿಸ್ತು. ತುಂಬ ಜಾಸ್ತಿ ಹಾಕೋದಕ್ಕಿಂತ ಸಿಂಪಲಾಗಿ ಇಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಮ್ಮಂಗೆ. ಎಲ್ಲರೂ ಅದನ್ನೇ ಹೇಳ್ತಾ ಇದ್ರು, ಸಂಜೆ ಬೇಗನೆ ಬೇ ಲೇಟಾಗೆ ಸ್ಟಾರ್ಟ್ ಮಾಡ್ಕೊಂಡ್ರಿ ಅಂದರೆ ಇಲ್ಲೆಲ್ಲ ಅಪಾರ್ಟ್ಮೆಂಟಲ್ಲಿ ಬೆಳಗ್ಗೆನೇ ಪೂಜೆ ಮಾಡ್ಕೊಂಡಿದ್ರು ಮಾಡ್ಕೊಳ್ಳೋರು, ಇನ್ನು ಸ್ವಲ್ಪ ಜನ ಸಂಜೆ ಮಾಡ್ಕೊಂಡಿದ್ರು. ಇನ್ನು ಪೂಜೆಗೆ ಅರ್ಶಿನ ಕುಂಕುಮ ತೊಗೊಳೋದಕ್ಕೆ ಬರ್ರಿ ಅಂತಲೂ ಕರಿಯಕ್ಕೆ ಬಂದಿದ್ರು ಸಂಜೆ. ಇನ್ನು ನಾವು ಇವಾಗ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀವಿ, ನೀವು ಬಂದ್ಬಿಟ್ಟು ಹೋಗಿ ಅಂತಲೇ ಹೇಳಿದ್ದೆ. ಹಾಗೆ ಇನ್ನು ಗೆಜ್ಜೆ ವಸ್ತ್ರನ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಈ ಥರ ಒಂದು ಐದೆಳೆ ಗೆಜ್ಜೆ ವಸ್ತ್ರನ ಹಾಕ್ತಾಯಿದ್ದೀನಿ. ಗೆಜ್ಜೆ ವಸ್ತ್ರನ ಹಾಕಿದ್ರೆ ಬಟ್ಟೆ ತೊಡಸ್ದಂಗೆ ಲೆಕ್ಕ ಅಂತೆ. ಇನ್ನು ಗೆಜ್ಜೆ ವಸ್ತ್ರನೆಲ್ಲ ಹಾಕ್ಬಿಟ್ಟು ನಾವು ಉಡಿ ತಗೊಂಡು ಪೂಜೆನೆಲ್ಲನೂ ತುಂಬ ಚೆನ್ನಾಗಿ ಪೂಜೆ ಆಯಿತು ಅಂತಲೇ ಹೇಳ್ಬೋದು. ಎಷ್ಟು ಸುಸೂತ್ರವಾಗಾಯಿತು ಅಂತ ಹೇಳಿದ್ರೆ ನನಗೆ ಒಂಥರ ಟೆನ್ಷನ್ ಆಗಿಬಿಟ್ಟಿತ್ತು. ನನಗೆ ಏನಪ್ಪ ಈ ಥರ ಫಸ್ಟ್ ಟೈಮ್ ಪೂಜೆ ಮಾಡ್ತಿರೋದು ಒಂದು ಹೌದು, ಸಂಜೆ ಬೇರೆ ಪೂಜೆ ಮಾಡಿದ್ನಲ್ಲ, ಹೆಂಗಾಗುತ್ತೋ ಏನೋ ಏನೋ ಗಡ್ಬಿಡಿಲಿ ಏನಾದರೂ ಒಂದು ಮಿಸ್ ಆಗಿಬಿಡುತ್ತಾ ಅಂತ ಅಂದ್ಕೊಂಡೆ. ಇಲ್ಲ, ನಿಜವಾಗ್ಲೂ ತುಂಬಾ ಮನ್ಸಿಗೆ ತೃಪ್ತಿ ಆಯಿತು. ಏನೋ ಫಸ್ಟ್ ಟೈಮ್ ಮಾಡಿದ್ರೂ ಏನೋ ಒಂದು ನಾಲ್ಕೈದು ವರ್ಷದ ವರ್ಷದಿಂದ ಮಾಡ್ಕೊಂಬರ್ತಿದ್ದೀನಿ ಅನ್ನೋ ಥರನೇ ಫೀಲ್ ಆಯಿತು. ಅಷ್ಟು ಚೆನ್ನಾಗಾಯಿತು. ಮೊದಲು ಗಣಪತಿಗೆ ಪೂಜೆ ಮಾಡಿಕೊಂಡು ಆಮೇಲೆ ಲಕ್ಷ್ಮೀ ಅಮ್ಮಂಗೆ ಪೂಜೆ ಮಾಡ್ಕೊಂಡ್ವಿ. ಇನ್ನು ಬಂದವರೆಲ್ಲರೂ ಅದನ್ನೇ ಹೇಳ್ತಾಯಿದ್ರು, ಎಷ್ಟು ಚೆನ್ನಾಗಿ ಪೂಜೆ ಮಾಡಿದ್ದೀರಾ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ನನಗೂ ಒಂಥರ ಸಮಾಧಾನ ಆಯಿತು, ಮಾಡಬೇಕು ಅಂತ ಅಂದ್ಕೊಂಡಿದ್ನಲ್ಲ ಅದು ಒಂಥರ ಫುಲ್ಫಿಲ್ ಆಯಿತು. ಇನ್ನು ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇನ್ನು ಬಂದವ್ರಿಗೆಲ್ಲರಿಗೂ ಉಡಿನ ಕೊಟ್ಬಿಟ್ಟು ನಾವು ಹೋಗ್ಬಿಟ್ಟು ಎಲ್ಲರ ಮನೆಗೂ ಉಡಿನ ಇಸ್ಕೊಂಬಂದೆ, ಅರ್ಶಿನ ಕುಂಕುಮ ಇಸ್ಕೊಂಬಂದೆ. ಇನ್ನು ಉಪವಾಸ ಇದ್ನಲ್ಲ, ಸ್ವಲ್ಪ ಇನ್ನೇನು ರಾತ್ರಿ ಆಯ್ತಲ್ಲ, ಇನ್ನು ಅಮ್ಮಂಗೆಲ್ಲ ಏನಂತಾರೆ ಇಳಿದಗ್ಬಿಟ್ಟು ನಾವು ಊಟನ ಮುಗಿಸ್ಕೊಂಡ್ವಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹೇಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.